ನಾನು ಬ ನನ್ನ ಹೆಸರು ಭಾಷಾ ಸಾಬ್ ಅಂತ ಹೇಳಿ. ನನ್ನ ಮಗ ಇಲ್ಲಿ ನೈನ್ತ್ ಕ್ಲಾಸ್ ಓದ್ತಾ ಇದ್ದಾನೆ. ಇನ್ನು ಇವತ್ತು ನಾನು ಈ ಪದವಿ ಪೂರ್ವ ಕಾಲೇಜಿನ ಹೈಸ್ಕೂಲಿನ ಎಸ್ ಡಿ ಎಮ್ ಸಿ ಅಧ್ಯಕ್ಷನಾಗಿ ಇವತ್ತು ಸರ್ವಾನುಮತದಿಂದ ಆಯ್ಕೆಯಾಗಿದ್ದೇನೆ.
ಸಾಗರ.
ಸಾಗರ ಸಾಗರ ಪ ಪದವಿ ಪೂರ್ವ ಕಾಲೇಜಿನ ಹೈಸ್ಕೂಲ್ ವಿಭಾಗ ಇದು. ಅಲ್ಲಿ ಇವತ್ತು ಎಸ್ ಡಿ ಎಮ್ ಸಿ ಅಧ್ಯಕ್ಷನಾಗಿ ಇವತ್ತು ನಾನು ಸರ್ವಾನುಮತದಿಂದ ಆಯ್ಕೆಯಾಗಿದ್ದೇನೆ. ಇನ್ನು ಮುಂದೆ ಶಾಲೆಯ ನಮ್ಮ ಅಭಿವೃದ್ಧಿ ಕಡೆ ಏನೇನು ಆಗಬೇಕು, ನಮ್ಮ ಶಾಲೆ ಸ್ವಲ್ಪ ಶಿಸ್ತು ಶಾಲೆ ಯಾವ ಥರ ಕಟ್ಟಬೇಕು. ಆಮೇಲೆ ನಮ್ಮ ಕೋರ್ಮು ಎರಡು ವರ್ಷದಿಂದ ನಮ್ಮದು ರಿಸಲ್ಟ್ ಭಾಳ ಚೆನ್ನಾಗಿದೆ, ಚೆನ್ನಾಗಿ ಎಂಬತ್ತು ಪರ್ಸೆಂಟ್ ಮೇಲಾಗಿದೆ. ನಮ್ಮ ಶಿಕ್ಷಕರು ಎಲ್ಲ ನುರಿತವಾದ ಶಿಕ್ಷಕರು, ಎಲ್ಲರೂ ಸ್ಪೆಷಲ್ ಕ್ಲಾಸ್ ತಗೊತಾ ಇದ್ದಾರೆ.
ಹೋದ ಸರಿ ಕಳೆದ ಸರಿ ಎಂಬತ್ತೇಳು, ಈ ಸರಿ ಎಂಬತ್ತು.
ಬೆಳಗ್ಗೆ ಭಾಳ ಕಷ್ಟಪಟ್ಟು ನಮ್ಮ ಶಾಲಾ ಶಾಲೆ ಶಿಕ್ಷಕರು ಭಾಳ ಕಷ್ಟಪಡ್ತಾ ಇದ್ದಾರೆ. ಈ ಸರಿನೂ ನಾವು ಎಂಬತ್ತೊಂಬತ್ತು ರೀಚ್ ಆಗ್ಬೇಕನ್ನೋದು ನಮ್ಮದೊಂದು ಆಸೆ. ಹಾಗಾಗಿ ಶಾಲೆ ಬಗ್ಗೆ ಏನಿಲ್ಲ, ಸ್ವಲ್ಪ ನಮ್ಮ ಈ ಶಾಲೆ ಕಡೆ ಗೌರ್ಮೆಂಟ್ ಶಾಲೆ ಅಂದ್ಬಿಟ್ಟನೆ ಈ ಪೋಷಕರು ಸ್ವಲ್ಪ ನೆಗ್ಲೆಕ್ಟ್ ಮಾಡೋದು, ಬರೋದೇ ಇಲ್ಲ. ಕೆಲವರು ಏನಾರ ಮೀಟಿಂಗ್ ಕರೆದ್ರೆ ಬರೋಲ್ಲ. ಒಂದು ಹತ್ತೊಂಬತ್ತು ಹುಡುಗರು ನಮಗೆ ಶಾಲೆಗೆ ಬರ್ತಾಯಿಲ್ಲ. ಅವರು ಮನೆ ಮನೆಗೆ ಹೋಗಿ ವಿಸಿಟ್ ಮಾಡಿದ್ದೀವಿ, ಕಳಿಸ್ರಿ ಬನ್ನಿ ಅಂತ ಹೇಳಿ, ಈ ಥರ ಇದೆ ಗೌರ್ಮೆಂಟ್ ಶಾಲೆ, ಈ ಥರ ಸೌಲಭ್ಯಗಳು ಇದ್ದಾವೆ, ಸ್ಕಾಲರ್ಶಿಪ್ ಇದೆ, ಮೊಟ್ಟೆ ಕೊಡ್ತೀವಿ, ಬಾಳೆಹಣ್ಣು ಕೊಡ್ತೀವಿ, ಈ ಥರ ಎಲ್ಲ ಶೆ ಯಾವ ಥರ ಹೇಳ್ಬೇಕು ಅಲ್ಲ ಅದೆಲ್ಲ ಹೇಳಿದ್ದೀವಿ. ಆದರೂ ನಾವು ಬಿಡ್ತಾಯಿಲ್ಲ, ಬರ್ತಾಯಿಲ್ಲ ಅಂದರೆ ಅವರು
ಅಲ್ಲ, ಶಾಲೆಗೆ ಬರ್ತಾ ಇಲ್ಲ ಅಂದರೆ ಏನು ಕಾರಣ? ಮನೆಯಿಂದ ಶಾಲೆಗೆ ಬರ್ತೀವಿ ಅಂತ ಬರ್ತಾರಾ?
ಬ ಬರ್ ಕೆಲವ್ರು ಬರ್ತಾರೆ, ಕೆಲವ್ರು ಬರೋದೇ ಇಲ್ಲ,
ಕೆಲವರು ಬರ್ತಾರೆ, ಕೆಲವರು ಆ ಥರ ಇದ್ದಾರೆ,
ಶಾಲೆಗೆ ಬರಬೇಕು,
ಶಾಲೆಗೆ ಬರೋದೇ ಇಲ್ಲ. ಆ ಥರ ಮಕ್ಳಿಗೆ ಹೋಗಿ ಮನೆಗೂ ಸಮೇತ ಹೋಗ್ತೀವಿ, ವಿಸಿಟ್ ಕೊಡ್ತೀವಿ, ಮನೆ ಮನೆ ವಿಸಿಟ್ ಅಂಥೇಳಿ ಕೊಟ್ಟಿದ್ದೀವಿ.
ಕೆಲವರು ಇರ್ರೆಗ್ಯುಲರ್ ಜಾಸ್ತಿ.
ಅದು ಕೂಡ ಮಾಡ್ತೀರಾ?
ಅದು ಮಾಡ್ತಾಯಿದ್ದೀವಿ ಮನೆಗೆ. ಆ ಥರ ಅದು ಮನೆ ಮನೆಗೆ ಭೇಟಿ ಕೊಡ್ತೀವಿ. ನಮ್ಮ ಶಿಕ್ಷಕರು, ನಾವು ಎಸ್ ಡಿ ಎಮ್ ಸಿಯವರು ಎಲ್ಲರೂ ಹೋಗಿ ಅವ್ರಿಗೆ ಭೇಟಿ ಕೊಟ್ಟು ಕನ್ವಿನ್ಸ್ ಮಾಡ್ತೀವಿ, ಬನ್ನಿ ಅಂತ. ಆದರೂ ಬರ್ತೀವಿ ಅಂತ ಹೇಳ್ತಾರೆ.
ಶಿಕ್ಷಣ ಯಾಕೆ ಬೇಕು ಅನ್ನೋದು ಅವರಿಗೆ ಅರಿವು ಮೂಡಿಸ್ತಾರೆ.
ಅವರಿಗೆ ಹೇಳ್ತೀವಿ, ಅದೇ ಶಿಕ್ಷಣ ಹೇಗೆ, ಈಗ ಗೌರ್ಮೆಂಟ್ ಶಾಲೆ ಏನು ಪ್ರಾಮುಖ್ಯತೆ ಏನು ಇವೆಲ್ಲ ಹೇಳ್ತೀವಿ. ಎಟ್ಲೀಸ್ಟ್ ಒಂದು ಎಸ್ ಎಲ್ ಸಿ ತನಕ ಕಳಿಸಿ, ಒಂದು ಈಗ ಒಂದು ಡ್ರೈವಿಂಗ್ ಲೈಸೆನ್ಸ್ ಬೇಕಾದರೂ ಈಗ ಎಸ್ ಎಲ್ ಸಿ ಆಗಬೇಕಂತ ಕೇಳ್ತಿದ್ದಾರೆ. ಆದರೂ ತಿಳುವಳಿಕೆ ಹೇಳ್ತೀವಿ. ಆದರೂ ಏನು ಗೊತ್ತಾ, ಈ ಥರ ನೆಗ್ಲೆಕ್ಟ್ ಮಾಡೋದು.
ನಿಮ್ಮ ಎಸ್ ಡಿ ಎಮ್ ಸಿ ಬಾಡಿ ಎಷ್ಟು ವರ್ಷದ ಅವಧಿ?
ಇದು ಎರಡು ಸಾವಿರದ ಇಪ್ಪತ್ತೈದರಿಂದ ಸ್ಟಾ ಇಪ್ಪತ್ತೈದು ಇಪ್ಪತ್ತೈದರಿಂದ ಸ್ಟಾರ್ಟ್.
ನಿಮ್ಮ
ಈಗ ನಾನು ಹೊಸ್ದಾಗಿ ಇವತ್ತಾಗಿದ್ದೀನಿ. ಈಗ ಮುಂಚೆ ನಮ್ಮ ಶ್ಯಾಮ್ ಶಕು ಶ್ಯಾಮ್ ಸುಂದರ್ ಅಂತ ಇದ್ದರು.
ನಿಮಗೆ ಸೇವಾ ಅವಧಿ ಎಷ್ಟು ಎಷ್ಟು ಸಮಯ ಇದೆ?
ಮೂರು ವರ್ಷ ಇರುತ್ತೆ ಒಬ್ಬರು ಎಸ್ ಎಮ್ ಸಿ ಬಾಡಿ ಮೂರು ವರ್ಷ ಇರುತ್ತೆ.
ಅಂದರೆ ಆ ಪೋಷಕರು ಇರ ಮಕ್ಕಳು ಇರಲ್ಲವ್ರಿಗೆ.
ಮಕ್ಕಳು ನಾವು ಎಲ್ಲಿರ್ತೀವಿ, ಒಂದೇ ವರ್ಷ ಇದ್ದಂದರೆ ಒಂದು ವರ್ಷ ಕ್ಲಿಯರ್ ಆಗುತ್ತೆ ನಮ್ಮದು. ಮೂರು ವರ್ಷ ಒಟ್ಟೆ ಎಂಟರಿಂದ ಎಸ್ ಎಲ್ ಸಿ ತನಕ ಇದ್ದರು, ಮೂರರ ನಂತರ ಮತ್ತೆ ಬದಲಾವಣೆ ಮಾಡ್ತಾರೆ.
ಮುಖ್ಯ ಶಿಕ್ಷಕರ ಸಹ ಸಹಕಾರದೊಂದಿಗೆ ನೀವು
ಮತ್ತೆ ಅವರು ಕಾರ್ಯದರ್ಶಿ ಆಗಿರ್ತಾರೆ ಮುಖ್ಯ ಶಿಕ್ಷಕರು. ಇದಕ್ಕೆ ಯಾರೇ ಎಸ್ ಡಿ ಎಮ್ ಸಿ ಅಧ್ಯಕ್ಷ ಆದರೂ ಮುಖ್ಯ ಶಿಕ್ಷಕರು ಅದು ಕಾರ್ಯದರ್ಶಿ ಆಗಿರುತ್ತೆ. ಅವ್ರ ನೇತೃತ್ವದಲ್ಲೇ ನಾವು ಮಾಡ್ಕೆ ಹೋಗ್ತೀವಿ. ಪೋಷಕರನ್ನು ಬಗ್ಗೆ ಸಾತು ಈಗ ನೋಡ್ಬೇಕು, ಇಷ್ಟ್ರ ಮೇಲೆ ಚಾಲು ಮಾಡ್ಬೇಕು.
ಸರ್ವಾಂಗೀಣ ಅಭಿವೃದ್ಧಿ ಬಗ್ಗೆ ನಿಮ್ಮ ಎಸ್ ಡಿ ಎಮ್ ಸಿ ಹೇಗೆ ಸಾಥ್ ಕೊಡ್ತಾರೆ?
ಇನ್ನು ಈಗ ಒಂಬತ್ತು ಜನ ಇದ್ದೀವಿ ನಮ್ಮ ಬಾಡಿ.
ಎಷ್ಟು ಜನ ಇದ್ದಾರೆ?
ಆ, ಚುನಾಯಿತ ಸದಸ್ಯರು. ಅದರಲ್ಲಿ ಒಬ್ಬರು ಅಧ್ಯಕ್ಷರಾಗಿರ್ತಾರೆ, ಉಳಿದವರೆಲ್ಲ ಸದಸ್ಯರಾಗಿರ್ತಾರೆ.
ಇವರು ಇವ್ರ ಹೆಸರು?
ಅದು ಎರಡು ಒ ಬಿ ಸಿ ಇರುತ್ತೆ.
ಇವ್ರ ಹೆಸರು?
ಇವರು ಬ ಪ್ರಕಾಶ್ ಭಟ್ ಅಂತೇಳಿ ಸದಸ್ಯರಾಗಿದ್ದಾರೆ. ಎರಡು ಒ ಬಿ ಸಿ ಇರುತ್ತೆ, ಎರಡು ಜನರಲ್ ಇರುತ್ತೆ, ಎರಡು ಅಲ್ಪಸಂಖ್ಯಾತರು, ಒಬ್ರಿಗೆ ಎರಡು ಎಸ್ ಟಿ, ಒಂದು ಎಸ್ ಸಿ ಅಂತ ಇರುತ್ತೆ.
ಒಟ್ಟಾರೆ ತ- ನಿಮ್ಮ ಹೆಸರು ಹೇಳಿದ್ರಿ?
ಒಟ್ಟು ನನ್ನ ಹೆಸರು ಭಾಷಾ ಸಾಬ್ ಅಂತೇಳಿ.
ಭಾಷಾ ಸಾಬ್ರು ಇವಾಗ ಶೈಕ್ಷಣಿಕ ಕ್ರಾಂತಿಗೆ ಆ, ಮುಂದಾಗಿದ್ದೀವಿ.
ಮುಂದಾಗಿದ್ದೀವಿ ಮುಂದಾಗಿದ್ದೀವಿ ಮುಂದಾಗಿದ್ದೀವಿ.
ಓಕೆ, ಒಳ್ಳೆ ಒಳ್ಳೇದಾಗಲಿ.
ಎಲ್ಲರ ಸಹಕಾರ ಬೇಕು, ನಿಮ್ಮ ಪತ್ರಕರ್ತರ ಸಹಕಾರನೂ ಬೇಕು.
ನೀವು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಯಾಕೆ ಎಕ್ಸ್ಪೆಕ್ಟ್ ಮಾಡ್ತಾ
ಹಾಂ ಹ್ಞೂ ಹ್ಞೂ ನಮಸ್ಕಾರ ಎಲ್ಲರಿಗೂ.
ಒಳ್ಳೇದಾಗಲಿ, ಶುಭವಾಗಲಿ ನಿಮ್ಮ ಎಸ್ ಡಿ ಎಂ ಸಿ ತಂಡಕ್ಕೆ.